ಇವತ್ತು ಇಂತಹ ಒಂದು ಅದ್ಭುತ ಕಾರ್ಯ ನಡೀತಾ ಇದೆ. ವಿಶೇಷವಾಗಿ ಇದಕ್ಕೆ ನಮ್ಮ ಗೋವಿಂದರಾಜ್ ಬಾಬು ಪೂಜಾರವರು ವಿಶೇಷವಾಗಿ ಸ್ಥಳವನ್ನು ಇಲ್ಲಿ ಮೊದಲು ತೆಗೆದುಕೊಟ್ಟು ಇವತ್ತಿನ ಭವ್ಯವಾದ ಅನ್ನದಾನದ ಕಟ್ಟಡ, ಎಲ್ಲದಕ್ಕಿಂತ ಅನ್ನದಾನ ವಿಶೇಷ ದಾನ, ಯಾಕೆ ಮನುಷ್ಯನಿಗೆ ಆತ್ಮತೃಪ್ತಿಯನ್ನು ಕೊಡ್ತಕ್ಕಂಥ ದಾನ ಅದಾಗಿದೆ. ಅದಕ್ಕೆ ವಿಶೇಷ ಕಾರಣೀಕರ್ತರಾಗಿದ್ದಾರೆ. ಶಾಶ್ವತವಾದ ದಾನ ಯಾವುದಂದರೆ ಭೂದಾನವೇ. ಎಲ್ಲ ದಾನಗಳು ಬೇಗ ಬೇಗ ಹೋಗ್ತಾ ಇರುತ್ತೆ, ಆದರೆ ಭೂದಾನ 16 ದಶದಾನಗಳಲ್ಲಿ ವಿಶೇಷ ದಾನಗಳಲ್ಲಿ ಅತ್ಯಂತ ಶಾಶ್ವತವಾದ ದಾನ ಆಗಿದೆ. ಅಂಥ ವಿಶೇಷವಾದ ಕೆಲಸವನ್ನು ನಮ್ಮ ಗೋವಿಂದ ಬಾಬು ಪೂಜಾರರವರು ಕಷ್ಟಪಟ್ಟು ತಮ್ಮ ಜೀವನದಲ್ಲಿ ಪರಿಶ್ರಮಪಟ್ಟು ಮೇಲಕ್ಕೆ ಬಂದು ಇವತ್ತು ಅತ್ಯುನ್ನತವಾಗಿ ಸ್ಥಾನವನ್ನು ಪಡ್ಕೊಂಡು ಸಮಾಜಕ್ಕೆ 4 ಜನರಿಗೆ ಕಣ್ಮಣಿಯಾಗಿ ಇದ್ದುಕೊಂಡು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಅವರ ಕೊಡುಗೆ ಇಲ್ಲಿದೆ. ಅವರಿಗೆ ಭಗವಂತ ಇನ್ನಷ್ಟು ವಿಶೇಷವಾಗಿರ್ತಕ್ಕಂಥ ಅನುಗ್ರಹವನ್ನು ಮಾಡಲಿ. ಅವರಿಗೆ ಈ ನಮ್ಮ ಊರಿಗೆ ವಿಶೇಷವಾಗಿರ್ತಕ್ಕಂಥ ಸೇವೆಯನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ಪರಮಾತ್ಮ ಇನ್ನಷ್ಟು ಅನುಗ್ರಹಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ.
ದೇವಸ್ಥಾನಕ್ಕೆ ಎದುರುಗಡೆ ಕೊಟ್ಟಿರುವಂಥ ಹಾಲಿಗೆ ಗೋವಿಂದ ಬಾಬು ಪೂಜಾರಿಯವರು ಈ ದೇವಸ್ಥಾನಕ್ಕೆ ಹಿಂದೆ ಈ ಮಾತನ್ನು ನಾನು ನೆನಪಿಸ್ಕೊಳ್ಳೇಬೇಕು. ಯಾಕೆಂದೇಳಿದರೆ ಇಲ್ಲಿ ಸ್ಥಳದ ಅಭಾವ ಇತ್ತು. ಈ ದೇವಸ್ಥಾನಕ್ಕೆ ಎದುರುಗಡೆ ಕೊಟ್ಟಿರುವಂಥ ಹಾಲಿಗೆ ಜಾಗದ ಅವಶ್ಯಕತೆ ಇತ್ತು. ಆ ಸಂದರ್ಭದಲ್ಲಿ ಅವರನ್ನು ಕೇಳಿಕೊಂಡಾಗ ತಕ್ಷಣವೇ ಏನು ಮಾತಾಡದೆ ತಗೊಳ್ಳಿ ಅಂತ ಅವರ ಕೈಯಿಂದ ಹಣವನ್ನು ಕೊಟ್ಟು ಮುಂದೆ ನೀವು ಕೊಡಿ, ಈ ಫಸ್ಟು ಆ ಜಾಗವನ್ನು ತೆಗೆದುಕೊಳ್ಳಿ ಅಂತ ಆ ಹಣವನ್ನು ಕೊಟ್ಟಿದ್ರಲ್ಲ, ಅದನ್ನು ನಾವು ಖಂಡಿತವಾಗಿ ನೆನಪು ಮಾಡಲೇಬೇಕು. ಅವರನ್ನು ಇವತ್ತಿನ ದಿನ ಸ್ಮರಿಸಲೇಬೇಕು. ಆವತ್ತು ಅವರು ನೀಡಿದ ಹಣ ಇವತ್ತು ಇಷ್ಟು ದೊಡ್ಡವಾದ ಭವ್ಯವಾದ ಒಂದು ಅನ್ನಛತ್ರ ಆಗಲಿಕ್ಕೆ ಕಾರಣ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಹಾಗಾಗಿ ಅವರಿಗೆ ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ವೇದಿಕೆಯಲ್ಲಿ ಹಲವಾರು ಗಣ್ಯಾತಿ ಗಣ್ಯ.